ನಮಸ್ತೆ ವೀಕ್ಷಕರೇ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯರೇ, ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ತಮ್ನೈಲ್ನಲ್ಲಿ ಕೊಟ್ಟಂತ ಹಾಗೆ ಪೇರಳೆ ಹಣ್ಣುಗಳನ್ನು ಯಾವ ರೀತಿ ಹಕ್ಕಿಗಳಿಂದ ಹಾಗೂ ಬಾವಳಿಯಿಂದ ರಕ್ಷಿಸಿದ್ದೇನೆ ಎಂಬುದನ್ನು ಈ ವಿಡಿಯೋದಲ್ಲಿ ನೀವು ನೋಡುವಿರಾ. ನೋಡಿ ವೀಕ್ಷಕರೇ, ಎಷ್ಟೊಂದು ಹಣ್ಣುಗಳು ಈ ಗಿಡದಲ್ಲಿ ಆಗಿವೆ. ಆದರೆ ಒಂದು ಸಮಸ್ಯೆ ಏನೆಂದೆಂಬುದರೆ ರಾತ್ರಿ ಹೊತ್ತು ಬಾವಲಿಗಳ ಸಮಸ್ಯೆ. ಹಾಗೆ ಹಗಲಲ್ಲಿ ಬೇರೆ ಬೇರೆ ಹಕ್ಕಿಗಳು ಬಂದು ಈ ಹಣ್ಣನ್ನು ತಿಂದು ಹಾಕುವುದು. ನೋಡಿ, ಇದೊಂದು ಹಣ್ಣಾದಂಥ ಪೇರಳೆ ಹಣ್ಣು, ಆದರೆ ಈ ಹಕ್ಕಿಗಳು ತಿಂದು ಹಾಳು ಮಾಡಿವೆ. ಎಷ್ಟೊಂದು ಹಣ್ಣಾದಂಥ ಈ ಪೇರಳೆ ಹಣ್ಣು ನೋಡಿ. ಈ ರೀತಿ ಹಣ್ಣುಗಳನ್ನು ತಿಂದು ಹಾಳು ಮಾಡುವಾಗ ಬಹಳ ಬೇಜಾರವಾಗುವುದು ಸಹಜ. ಅದಕ್ಕಾಗಿ ನಾನು ಒಂದು ಹೊಸ ತಂತ್ರವನ್ನು ಬಳಸಿದ್ದೇನೆ. ಯಾವ ರೀತಿ ಈ ಹಕ್ಕಿಗಳಿಂದ ಮತ್ತು ರಾತ್ರಿ ಹೊತ್ತು ಬಾವಲಿಗಳಿಂದ ಈ ಹಣ್ಣನ್ನು ತಿಂದು ಹಾಳು ಮಾಡುವುದನ್ನು ಹೇಗೆ ನಿಯಂತ್ರಿಸಬಹುದೆಂಬುದನ್ನು ನಾನು ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಇದರ ರಕ್ಷಣೆಯನ್ನು ಮಾಡಿದ್ದೇನೆಂಬುದನ್ನು ನೀವು ನೋಡುತ್ತೀರಾ. ನೋಡಿ, ಏನಿಲ್ಲ, ಒಂದು ಸಿಂಪಲ್ ಪ್ಲಾಸ್ಟಿಕ್ ತೊಟ್ಟೆಯಿಂದ ಈ ಹಣ್ಣುಗಳನ್ನು ಮುಚ್ಚಿದರೆ ಯಾವುದೇ ಹಕ್ಕಿಗಳು ಹಾಗೂ ಬಾವಲಿಗಳೆಂಬುದು ಖಂಡಿತವಾಗಿಯೂ ಬರುವುದಿಲ್ಲ. ಯಾಕೆ ಇಂತಹ ಡಾರ್ಕ್ ಬಣ್ಣದ ಪ್ಲಾಸ್ಟಿಕ್ಕನ್ನು ಈ ಪೇರಳೆ ಹಣ್ಣುಗಳಿಗೆ ಕವರ್ ಮಾಡಿದರೆ ಖಂಡಿತವಾಗಿಯೂ ನಾವು ಈ ಹಕ್ಕಿಗಳಿಂದ ಹಾಗೂ ಬಾವಲಿಗಳಿಂದ ಹಣ್ಣುಗಳನ್ನು ರಕ್ಷಿಸಬಹುದು. ಖಂಡಿತವಾಗಿಯೂ ನನಗೆ ಇದರ ಬಗ್ಗೆ ಮೊದಲು ಗೊತ್ತಿರಲಿಲ್ಲ. ಎಷ್ಟೋ ಹಣ್ಣುಗಳನ್ನು ಈ ಬಾವಲಿಗಳು ಹಾಗೂ ಹಕ್ಕಿಗಳು ತಿಂದು ಹಾಳು ಮಾಡುತ್ತಿದ್ದವು. ಈ ರೀತಿ ಮಾಡಿದ ಮೇಲೆ ಮರದಲ್ಲಿರುವಂಥ ಪ್ರತಿಯೊಂದು ಪೇರಳೆ ಹಣ್ಣನ್ನು ಕೊಯ್ಯಲು ನನಗೆ ಆಗಿದೆ. ಆದುದರಿಂದ ತಾವುಗಳು ಕೂಡ ಈ ರೀತಿ ನಿಮ್ಮ ಮನೆಯ ಮುಂಭಾಗದಲ್ಲಿ ಅಥವಾ ನಿಮ್ಮ ಮನೆಯ ತೋಟದಲ್ಲಿ ಇಂಥ ಪೇರಳೆ ಹಣ್ಣುಗಳಿದ್ದಂತಾದರೆ ಇವುಗಳಿಗೆ ಈ ರೀತಿ ಪ್ಲಾಸ್ಟಿಕ್ಕನ್ನು ನೀವು ಕವರ್ ಮಾಡಿದಂತಾದರೆ ಖಂಡಿತವಾಗಿಯೂ ಯಾವ ಹಕ್ಕಿಯೂ ಕೂಡ ಹಾಗೆಯೇ ಬಾವಲಿ ಕೂಡ ಈ ಹಣ್ಣನ್ನು ತಿಂದು ವೇಸ್ಟ್ ಮಾಡುವುದಿಲ್ಲ. ನೋಡಿ, ನಾನು ಪ್ಲಾಸ್ಟಿಕ್ ಕವರನ್ನು ಈ ಪೇರಳೆ ಹಣ್ಣುಗಳಿಗೆ ಯಾವ ರೀತಿ ಕವರ್ ಮಾಡಿದ್ದೇನೆಂಬುದನ್ನು ನೀವು ಈ ವಿಡಿಯೋದಲ್ಲಿ ಕಾಣುತ್ತೀರಾ.
ಖಂಡಿತವಾಗಿಯೂ ಈ ರೀತಿ ಮಾಡುವುದರಿಂದ ಯಾವುದೇ ಹಕ್ಕಿಗಳಿಂದ ಹಾಗೂ ರಾತ್ರಿ ಹೊತ್ತು ಬಾವಲಿಗಳು ತಿನ್ನುವುದನ್ನು ನಾವು ತಡೆಗಟ್ಟಬಹುದು. ವೀಕ್ಷಕರೇ, ನೀವು ಕೂಡ ಈ ರೀತಿ ನಿಮ್ಮ ಮನೆಯ ಮುಂಭಾಗದಲ್ಲಿ ಪೇರಳೆ ಹಣ್ಣಿನ ಗಿಡಗಳು ಇದ್ದುಂತಾದರೆ ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಕಟ್ಟಿ, ಹಾಗೆಯೇ ಮಳೆಗಾಲದಲ್ಲಿ ನೀರು ಹೊಂದುವುದಾದರೆ ಈ ಪ್ಲಾಸ್ಟಿಕ್ಕಲ್ಲಿ ನೋಡಿ, ಹೀಗೆ ಕತ್ತರಿಯಲ್ಲಿ ಅದರ ಬಾಟಮನ್ನು ಕಟ್ ಮಾಡಿದರೆ ಆಯಿತು, ಅಲ್ಲಿ ನೀರು ಶೇಖರಣೆವಾಗುವುದಿಲ್ಲ. ಆದ್ದರಿಂದ ಈ ರೀತಿ ಮಾಡಿ ನಮ್ಮ ತೋಟದಲ್ಲಿ ಬೆಳೆದಂಥ ಪೇರಳೆ ಹಣ್ಣುಗಳನ್ನು ಹಕ್ಕಿಗಳಿಂದ ರಕ್ಷಿಸಬಹುದು. ಈ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching my video.